ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಂತೂ ಬೇಸಿಗೆ ಕಾಲ, ತುಂಬಾ ಹೊರಗಡೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಬಿಸಿಲಿರುತ್ತೆ. ಬಿಸಿಲಲ್ಲಿ ಏನಾದರೂ ತಂಪಾಗಿರುವುದಂಥದ್ದನ್ನು ಕುಡಿಬೇಕು ಅಂತ ಅನಿಸುತ್ತೆ. ಆಚೆ ಕಡೆ ಹೋಗಿ ಏನೇನೋ ಕುಡಿದು ಆರೋಗ್ಯನ ಹಾಳು ಮಾಡ್ಕೊಳ್ಲಿಕ್ಕಿಂತ ಮನೆಯಲ್ಲಿ ತುಂಬಾ ಹೆಲ್ದಿಯಾಗಿರುವಂಥ ಜ್ಯೂಸನ್ನು ಮಾಡಿಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಇವತ್ತು ನಾನು ಎರಡು ಆರೋಗ್ಯಕರವಾಗಿರುವಂತಹ ಮನೆಯಲ್ಲಿ ಸುಲಭವಾಗಿ ಮಾಡಬಹುದಾದಂಥ ಎರಡು ಜ್ಯೂಸನ್ನು ನಿಮಗೋಸ್ಕರ ಹೇಳ್ಕೊಡ್ತಾ ಇದ್ದೀನಿ. ಯಾವ ಕಾರಣಕ್ಕೂ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಒಂದು ಬೌಲನ್ನು ತಗೊಂಡಿದ್ದೀನಿ ನಾನು. ಆ ಬೌಲಿಗೆ ಒಂದು ಸ್ಪೂನಷ್ಟು ನಾನು ತಂಪಿನ ಬೀಜ ಅಂತ ಹೇಳ್ತೀವಿ, ನಮ್ಮ ಕಡೆ ತಂಪಿನ ಬೀಜ ಅಂತ ಹೇಳ್ತೀವಿ, ಇದಕ್ಕೆ ಕಾಮಕಸ್ತೂರಿ ಬೀಜ ಅಂತ ಕೂಡ ಹೇಳ್ತಾರಂತೆ. ಇದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗಿರುವಂತಹ ನೀರನ್ನು ಹಾಕಿ ಇದನ್ನು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಹೀಗೆ ಬಿಟ್ಟರೆ ತುಂಬ ಚೆನ್ನಾಗಿ ಇದು ನೆನೆಯುತ್ತೆ. ಇದು ನಾವು ಇದನ್ನು ನೋಡ್ತಿರುವಾಗಲೇ ಕೂಡ ಇದನ್ನು ನೆನೆಯುತ್ತೆ, ಯಾಕೆಂದರೆ ಉಗುರು ಬೆಚ್ಚಗಿನ ನೀರನ್ನು ಹಾಕಿರೋದ್ರಿಂದ ಬೇಗನೆ ಇದು ನೆನೆಯುತ್ತೆ. ಇದನ್ನು ಬಳಸ್ಕೊಂಡು ಇವತ್ತು ಎರಡು ಒಳ್ಳೆಯ ಪಾನೀಯ ಅಂದರೆ ಜ್ಯೂಸು, ಹೆಲ್ದಿಯಾಗಿರುವಂಥ ಜ್ಯೂಸನ್ನು ಮಾಡೋದು ಹೇಗೆ ಅಂತ ನಿಮಗೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಹಾಗೆಯೇ ಒಂದು ಪಾತ್ರೆಯನ್ನು ತಗೊಳ್ಳಿ. ಪಾತ್ರೆಗೆ ನಾನು ಒಂದು ಕಪ್ನಷ್ಟು ದಪ್ಪ ಹಾಲನ್ನು ಹಾಕ್ತಾ ಇದ್ದೀನಿ. ಮೊದಲಿಗೆ ನಾನು ಬಾದಾಮ್ ಜ್ಯೂಸನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ನಂತರ ನಾನು ಇನ್ನೊಂದು ಜ್ಯೂಸನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಪಾತ್ರೆಗೆ ಒಂದು ಗ್ಲಾಸ್ನಷ್ಟು ದಪ್ಪಾಗಿರುವಂಥ ಹಾಲನ್ನು ಹಾಕ್ಕೊಂಡು ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಯಾಕಂದರೆ ಬೇಕಿದ್ದರೆ ನೀವು ಕ್ವಾಂಟಿಟಿ ಜಾಸ್ತಿ ತಗೊಂಡಾಗ ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಬೋದು. ಬಾದಾಮ್ ಮಿಕ್ಸಲ್ಲಿ ಸಕ್ಕರೆ ಇರೋದ್ರಿಂದ ನಾನು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ನಾನೊಂದು ಸಣ್ಣ ಪ್ಯಾಕೆಟ್, ಒಂದು ಪ್ಯಾಕೆಟ್ನಲ್ಲಿ ಒಂದು ಸಣ್ಣ ಪ್ಯಾಕೆಟು, ಆ ಪ್ಯಾಕೆಟ್ನಲ್ಲಿ ಒಂದು ಎರಡು ಸ್ಪೂನಷ್ಟು ಬಾದಾಮ್ ಪೌಡರ್ ಇದೆ, ಬಾದಾಮ್ ಮಿಕ್ಸ್ ಇದೆ. ನಾನು ಎಮ್ ಟಿ ಆರ್ ಅವರ ಬಾದಾಮ್ ಮಿಕ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ಎರಡು ಅಥವಾ ಮೂರು ಕಪ್ಪು ಜ್ಯೂಸ್ ಮಾಡೋದಾದ ಇದನ್ನು ಜ್ಯೂಸ್ ಮಾಡೋದಾದರೆ ಸ್ವಲ್ಪ ಜಾಸ್ತಿನ ಹಾಕ್ಕೊಳ್ಳಿ. ಒಂದು ಎರಡು ಸ್ಪೂನಷ್ಟು ಬಾದಾಮ್ ಪೌಡರ್ ಅಂದರೆ ಬಾದಾಮ್ ಮಿಕ್ಸನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಯಾಕೆಂದರೆ ಸಕ್ಕರೆ ಇದೆ, ಸಕ್ಕರೆ ಕರಗಬೇಕು. ಸಕ್ಕರೆ ಕರಗೋ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ನೀವು ಬೇಕಾದರೆ ಕೋಲ್ಡ್ ಹಾಲಲ್ಲಿ ಕೂಡ ಮಾಡ್ಬೋದು, ಇಲ್ಲ ನಿಮಗೆ ಕೋಲ್ಡ್ ಆಗಲ್ಲ ಅಂತ ಹೇಳೋದಾದರೆ ಹಾಲನ್ನು ಕಾಯಿಸ್ಕೊಂಡು ಬಿಸಿಯಾಗಿರುವಂಥ ಹಾಲಿಗೆ ಈ ಮಿಕ್ಸನ್ನು ಹಾಕ್ಕೊಂಡು ಸಕ್ಕರೆನ ಸೇರಿಸಿ ಬೇಕಾದರೂ ನೀವು ಕುಡಿಬೋದು. ತುಂಬಾ ಬಿಸಿಲಿರೋದ್ರಿಂದ ಕೋ ಹಾಟ್ ಆಗಿರುವಂತಹ ಬಾದಾಮ್ ಮಿಲ್ಕನ್ನು ಕುಡಿಲಿಕ್ಕಿಂತ ಕೋಲ್ಡ್ ಕುಡಿಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ನಂತರ ನಾನು ನೆನೆಸಿಟ್ಟಿರುವಂತಹ ತಂಪಿನ ಬೀಜವನ್ನು ಎರಡು ಸ್ಪೂನಷ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ ಈ ಹಾಲಿಗೆ, ಬಾದಾಮ್ ಹಾಲಿಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬಾ ದೇಹಕ್ಕೆ ತಂಪು ನೀಡುವಂತಹ ತಂಪಿನ ಬೀಜ ಅಂತ ನಾವು ಹೇಳ್ತೀವಿ ಇದನ್ನು. ತುಂಬಾ ತಂಪನ್ನು ಕೊಡುತ್ತೆ. ಬಿಸಿಲಿಗಂತೂ ಏನು ಕುಡಿದ್ರೂ ಸಾಕಾಗಲ್ಲ, ಅಷ್ಟೊಂದು ಬಾಯಾರಿಕೆ ಆಗ್ತಾ ಇರುತ್ತೆ ಬಿಸಿಲಿಗೆ. ನೀರನ್ನು ತುಂಬ ಬಯಸುತ್ತೆ ದೇಹ. ಆ ಹೊತ್ತಲ್ಲಿ ಈ ರೀತಿ ತುಂಬಾ ಹೆಲ್ದಿ ಆಗಿರುವಂಥ ಜ್ಯೂಸ್ಗಳನ್ನು ನೀವು ಮಾಡಿ ಕುಡಿಬೋದು. ಇನ್ನು ಮುಂದಿನ ದಿನಗಳಲ್ಲಿ ನಾನು ಸಮ್ಮರ್ ಡ್ರಿಂಕ್ ಅಂತ ಸಮ್ಮರ್ ಡ್ರಿಂಕನ್ನು ಎಲ್ಲವನ್ನು ಸಹ ಹೇಗೆ ಮಾಡೋದು ಅಂತ ತುಂಬಾ ಒಳ್ಳೊಳ್ಳೆ ಡ್ರಿಂಕನ್ನು ಮಾಡೋದನ್ನು ತಿಳಿಸ್ಕೊಡ್ತೀನಿ ನಾನು. ನೋಡಿ, ಇದನ್ನು ಒಂದು ಕಪ್ಪಿಗೆ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಇನ್ನೊಂದು ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಒಂದು ಗ್ಲಾಸಿಗೆ ಒಂದು ಕಪ್ನಷ್ಟು ನೀರನ್ನು, ಕೋಲ್ಡ್ ವಾಟರ್ ಆದರೂ ಹಾಕ್ಕೊಳ್ಬೋದು, ಇಲ್ಲ ಉಗುರು ಬೆಚ್ಚಗೆ ನೀರು ಅಥವಾ ತಣ್ಣೀರನ್ನು ಕೂಡ ಹಾಕ್ಕೊಳ್ಬೋದು. ಒಂದು ಸ್ಪೂನಷ್ಟು, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದನ್ನು ಪ್ಲೈನಾಗಿ ಹಾಲನ್ನು ಅಥವಾ ಬಾದಾಮ್ ಮಿಕ್ಸನ್ನು ಹಾಕದೆ ಪ್ಲೈನಾಗಿ ಬರೀ ನೀರಿನಲ್ಲಿ ಮಾಡುವಂತಹ ಜ್ಯೂಸ್ ಇದು. ತಕ್ಷಣ ನೀವು ಹೊರಗಡೆ ಹೋಗಿ ಬಂದ ತಕ್ಷಣ ಏನಾದರೂ ಕುಡಿಬೇಕಂತ ಅನಿಸಿರುತ್ತೆ, ಆವಾಗ ಈ ರೀತಿ ನೀವು ತಕ್ಷಣ ಮಾಡಿಕೊಂಡು ಕುಡಿಬೋದು. ಸಕ್ಕರೆ ಹಾಕಿದ ನಂತರ ಚೆನ್ನಾಗಿ ಸ್ಪೂನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಸಕ್ಕರೆ ಕರಗಬೇಕು. ನಾನು ಆವಾಗ ಹೇಳ್ದನಲ್ಲ, ಬೇಸಿಗೆಯಲ್ಲಿ ದೇಹ ನೀರನ್ನು ಜಾಸ್ತಿ ಬಯಸೋದ್ರಿಂದ ನಾವು ಆದಷ್ಟು ನೀರನ್ನು ಕುಡಿತಾನೇ ಇರಬೇಕು. ಹಾಗಾಗಿ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗಲಿಕ್ಕೆ ಬಿಡಬಾರ್ದು. ನಂತರ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದಾದಂತೂ ಈ ರೀತಿ ತಂಪಿನ ಬೀಜ ನೆನೆಸಿಟ್ಟಿರೋದೊಂದು ಫ್ರಿಜ್ಜಲ್ಲಿ ಏನಾದರೂ ಇಟ್ಕೊಂಡದಿದ್ದರೆ ನೀವು ಯಾವ ರೀತಿ ಜ್ಯೂಸನ್ನು ಕೂಡ ಮಾಡ್ಕೊಳ್ಬೋದು. ಹಾಲು ಹಾಕಿ ಬೇಕಾದರೂ ಮಾಡ್ಬೋದು, ಇಲ್ಲ ನೀರನ್ನಾದರೂ ಹಾಕ್ಕೊಂಡು ಮಾಡ್ಬೋದು. ಎರಡು ಸ್ಪೂನಷ್ಟು ತಂಪಿನ ಬೀಜನ ನೆನೆಸಿರೋದಂಥ ಅದನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ದೇಹಕ್ಕೆ ತಂಪು ಕೂಡ ಹೌದು. ಇದು ಹೆಸರೇ ಹೇಳೋ ಹಾಗೆ ತಂಪಿನ ಬೀಜ ಅಂದರೆ ದೇಹನ ತುಂಬಾಗಿ ತುಂಬಾ ತಂಪಾಗಿಡುತ್ತೆ. ಹಾಗೆ ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನ್ಗೆ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಎರಡು ತುಂಬಾ ತಂಪಾಗಿರುವಂತಹ, ದೇಹಕ್ಕೆ ತುಂಬ ತಂಪು ನೀಡುವಂಥ ಎರಡು ಜ್ಯೂಸ್ಗಳು ಈಗ ರೆಡಿಯಾಗಿದೆ. ಒಂದು ಬಾದಾಮ್ ಮಿಲ್ಕು, ಹಾಗೆ ಇನ್ನೊಂದು ತಂಪಾಗಿರುವಂತಹ ತಂಪಿನ ಬೀಜದ ಜ್ಯೂಸು. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು ಇದನ್ನು, ಏನೂ ಕಷ್ಟ ಇಲ್ಲ, ಆರಾಮಾಗಿ ಮಾಡ್ಬೋದು ಇದನ್ನು. ಬಿಸಿಲಿನ ಬೇಗೆಯಿಂದ ಬಳಲ್ತಾ ಇದ್ದಾಗ ಈ ರೀತಿ ತಂಪಾಗಿರುವಂತಹ ಜ್ಯೂಸನ್ನು ಕುಡಿದ್ರೆ ದೇಹಕ್ಕೂ ತಂಪು, ಮನಸ್ಸಿಗೂ ಕೂಡ ತುಂಬಾ ಖುಷಿ ಅನಿಸುತ್ತೆ. Thank you so much.